ದೊಡ್ಡಬಳ್ಳಾಪುರ ತಾಲೂಕಿನ ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಲ್ಲಿ ದಕ್ಷಿಣ ಭಾರತದಲ್ಲಿಯೇ ಅತಿ ಪ್ರಸಿದ್ಧಿ ಪಡೆದಿರುವ ದನಗಳ ಜಾತ್ರೆ ಡಿಸೆಂಬರ್ 20ರಿಂದ 8 ದಿನಗಳ ಕಾಲ ಅದ್ದೂರಿಯಾಗಿ ನಡೆಯಲಿದೆ. ಈ ಜಾತ್ರೆಯಲ್ಲಿ ದನಗಳನ್ನು ಖರೀದಿ ಮಾಡಲು ಹೊರ ರಾಜ್ಯಗಳಿಂದ ಅಂದರೆ ತಮಿಳುನಾಡು, ಸೇಲಂ, ಕೊಲ್ಲಾಪುರ, ಸಾಂಗ್ಲಿ, ಹಿಂದೂಪುರ ಸೇರಿದಂತೆ ಹಲವು ಭಾಗಗಳಿಂದ ರೈತರು ಬರ್ತಾರೆ. ಇಲ್ಲಿ ಆಗಮಿಸುವಂತಹ ರೈತರಿಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಬಿಜೆಪಿ ಕಾರ್ಯದರ್ಶಿ ಪ್ರತಾಪ್ ಅವರು ಊಟೋಪಚಾರದ ವ್ಯವಸ್ಥೆಯನ್ನು ಮಾಡಿದಾರಂತೆ. ಜೊತೆಗೆ ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡುವ ಕೆಲಸವನ್ನು ಸಹ ಮಾಡಿದ್ದಾರೆ.
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಅಲ್ಲೋಗಿ ಹೆಸರು ಬರ್ಸಿ, ಅದು ನನ್ ಕೊಡ್ತಾರೆ, ಹೆಸರು ಹೇಳ್ತಾರೆ, ಅದ್ರ ಪ್ರಕಾರ ಬಂದ್ಬಿಡಿ.
ಸರ್, ಪ್ರಸಿದ್ಧ ಸುಬ್ರಹ್ಮಣ್ಯ ಸ್ವಾಮಿ ಘಾಟಿ ಸಂಬಂಧಪಟ್ಟಂತೆ ಪ್ರತಿ ವರ್ಷ ನಡೆಯುವಂಥ ಭಾರಿ ದನಗಳ ಜಾತ್ರೆಯಲ್ಲಿ ಈ ವರ್ಷ ಕೂಡ ಅದ್ಭುತವಾಗಿ ಎಲ್ಲ ಕಡೆಯಿಂದ ರಾಜ್ಯದ ಮೂಲೆ ಮೂಲೆಗಳಿಂದ ಒಳ್ಳೊಳ್ಳೆಯ ದನಗಳು, ಎತ್ತುಗಳು ಬಂದು ಇವತ್ತೊಂದು ಸ್ಪರ್ಧೆಯಲ್ಲೂ ಕೂಡ ಭಾಗವಹಿಸ್ತಾ ಇದ್ದಾವೆ.
ಹೋಗಿ ಆಯ್ತಣ್ಣ. ಕೋಲಾರ ಅಲ್ಲಿ ಹೆಸರು ಸ್ಟೇಜ್ ಹತ್ರ ಹೆಸರು ಬರ್ಸೋದು, ಯಾರಿಗೂ ಕೊಡಲ್ಲ. ಹೆಸರು ನೆನೆ ಹೆಸರೇ ಬರ್ಸ್ಕೊಂಡಿದ್ದೀನಿ. ಸುಳ್ಳು ಮಾಹಿತಿ ಅಲ್ಲ, ಸುಳ್ಳು ಮಾಹಿತಿ ಕೊಡ್ತೀನೋ, ಹೆಸರು ಬರ್ಸು.
ಇವತ್ತು ಪ್ರಸಿದ್ಧಿಯಾದಂಥ ಈ ಜಾತ್ರೆಯಲ್ಲಿ ನೂರಾರು ಸಾವಿರಾರು ರಾಸುಗಳು ಬಂದು ಇವತ್ತು ವ್ಯಾಪಾರ ಮಾಡ್ತಾ ಇದ್ದಾರೆ.
ಅಲ್ಲಿ ಮತ್ತೆ ನನ್ಗೆ ಹೇಳ್ತಾನೆ ಇರು, ಫೋನ್ ಮಾಡ್ತಾನೆ. ದಯವಿಟ್ಟು ನಾಳೆ ಬಂದು ಮತ್ತೆ ನೋಂದಾಯಿಸ್ಕೊಳ್ಳಿ.
ಜನ ನಡೀತಾ ಇದೆ, ಜನ ಜಾತ್ರೆ, ದನಗಳ ಜಾತ್ರೆ ನಡೀತಾ ಇದೆ.
ಹುಲ್ಲು ಉಚಿತವಾಗಿ ಕೊಡ್ತೀವಿ. ಇವತ್ತು ಹಪ್ತೆ ಆಗಿದೆ, ದಯವಿಟ್ಟು ಎಲ್ಲರೂ ಸಹಕರಿಸ್ಬೇಕು.
ಈ ದನಗಳ ಜಾತ್ರೆ ಮುಗಿದ ತಕ್ಷಣ ಜನವರಿ 5ಕ್ಕೆ ಜನಗಳ ಜಾತ್ರೆ ನಡೀತದೆ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ನಾಳೆ ತಂದು ಕೊಡ್ತೀವಿ ಹುಲ್ಲು.
ಈ ಅದ್ಭುತವಾದ ಕಾರ್ಯಕ್ರಮದಲ್ಲಿ ಇವತ್ತು ನಾವೊಂದು ಪ್ರತಿ ಹೋದ ವರ್ಷ ಲಾಸ್ಟ್ ವರ್ಷ ಮಾಡ್ಕೊಂಡಿದ್ವಿ, ಜನಗಳಿಗೆ ಒಂದು ಆಹಾರ ಊಟದ ವ್ಯವಸ್ಥೆಯನ್ನು ಮಾಡುವಂಥ ಕಾರ್ಯಕ್ರಮನ ಮಾಡ್ಕೊಂಡಿದ್ವಿ, ಯಶಸ್ವಿಯಾಗಿತ್ತು. ಇದೇ ರೀತಿಯಾಗಿ ಈ ವರ್ಷ ದೇವರ ಅನುಗ್ರಹದಿಂದ ಶಕ್ತಿಯನ್ನು ದೇವರು ಕೊಟ್ಟಿದ್ದ ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ಈ ವರ್ಷವೂ ಕೂಡ 3 ದಿನಗಳ ಸತತವಾಗಿ ಇವತ್ತು, ನಾಳೆ, ನಾಡಿದ್ದು, ಭಾನುವಾರ, ಸೋಮವಾರ, ಮಂಗಳವಾರ ಪ್ರತಿದಿನ ಮಿನಿಮಮ್ ಒಂದು 100 kg ಒಂದು ಊಟದ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದಕ್ಕೆ ಜನಗಳು ಕೂಡ ಸಹಕರಿಸ್ತಾ ಇದ್ದಾರೆ. ಮತ್ತು ನಮ್ಮ ನಾಯಕರಾದಂಥ ಆನಂದಣ್ಣವರು, ಪುಟ್ಟರಾಜಣ್ಣವರು, ನಮ್ಮ ರಾಜ್ಕುಮಾರ್ ಅಣ್ಣವರು, ಆರಾಧ್ಯ ಅಣ್ಣವರು ಮತ್ತು ನಮ್ಮ ಹಿರಿಯ ಮುಖಂಡರುಗಳ ಸಹಕಾರದಿಂದ, ಆಶೀರ್ವಾದದಿಂದ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲೂ ಕೂಡ ನಮ್ಮ ದೇವರು ಎಷ್ಟು ಶಕ್ತಿಯನ್ನು ಕೊಟ್ಟಿದ್ದಾನೆ ಅಷ್ಟು ನಾವು ಜನಗಳಿಗೆ ಆಹಾರ ಊಟದ ವ್ಯವಸ್ಥೆಯನ್ನು ಮಾಡೋ ಪ್ರಯತ್ನವನ್ನು ಮಾಡ್ತೀವಿ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ತೀವಿ.
ಬೆಳಗ್ಗೆ ಮಾತ್ರನಾ ಅಥವಾ ಮಧ್ಯಾಹ್ನ ಸಂಜೆ?
ಮಧ್ಯಾಹ್ನ ಮಾತ್ರ ಮಾಡ್ತೀವಿ. ಮಧ್ಯಾಹ್ನ 12 ಗಂಟೆಗೆ ಶುರು ಮಾಡ್ತೀವಿ, 2 ಗಂಟೆ 3 ಗಂಟೆವರೆಗೂ ಮಾಡ್ತೀವಿ. ಮತ್ತು ಊಟದ ವ್ಯವಸ್ಥೆ ಆಗಿದ ತಕ್ಷಣ ಸುಮಾರು ಒಂದು 50ರಿಂದ 100 kg ಅಷ್ಟು ಹಣ್ಣುಗಳು ತಂದಿದ್ದೀವಿ.
ಇದು ನಮ್ಮ ಆಸೆ ಅಷ್ಟೇ. ಇದರಿಂದ ಪ್ರಾರಂಭ ಆಗಿರೋದು ಇಡೀ ರಾಜ್ಯ ವ್ಯಾಪ್ತಿ ರೀಚ್ ಆಗ್ಬೇಕನ್ನೋದೇ.
ಆರೆಂಜ್ ಹಣ್ಣುಗಳು, ಒಂದಿನ ಮೂಸಂಬಿ ತಂದಿದ್ದೀವಿ. ಈ ಹಣ್ಣು ಇದೆಲ್ಲ ಆಗಿದ ತಕ್ಷಣನೇ ಅದನ್ನು ಹಣ್ಣುಗಳು ಹಂಚೋ ಕೆಲಸ ಮಾಡ್ತೀವಿ.
ಅದರಿಂದ ಒಳ್ಳೇದಾಗ್ಲಿ, ಆ ಭಾಗದ ಲೀಡರ್ಗಳೆಲ್ಲ ಮಾಡ್ಲಿ, ಮುಖಂಡರೆಲ್ಲ ಸೇರಿ ಅಂತ ಹೇಳಿ ಶುಭ ಹಾರೈಸ್ತೇನೆ.
ಮತ್ತು ಡೈಲಿ 1,000 ನೀರು ಪಾಕೆಟನ್ನು ಹಂಚ್ತಾ ಇದ್ದೀವಿ. ನೀರು ಪಾಕೆಟು, ಊಟದ ವ್ಯವಸ್ಥೆ ಮತ್ತು ಹಣ್ಣುಗಳ ವ್ಯವಸ್ಥೆಯನ್ನು ನಮ್ಮ BJP ವತಿಯಿಂದ ನಾವು ಈ ದನಗಳ ಜಾತ್ರೆಯಲ್ಲಿ ಒಂದು ಒಳ್ಳೆ ಕಾರ್ಯಕ್ರಮಕ್ಕೋಸ್ಕರ ಮಾಡ್ತಾ ಇದ್ದೀವಿ.
ಇವ್ರದ್ದೊಂದು ಕೊಡಪ್ಪ, ಭೈರಪ್ಪ ಒಂದ್ ನಿಮಿಷ ನಾನು ಇವತ್ತು ಮುಗ್ದಿದೆ. ಅಲ್ಲಿ ಹೆಸರು ಬರ್ಬೇಕು, ಅಲ್ಲಿ ಹೆಸರು ಕೊಟ್ರೆ ಮಾತ್ರ ಕೊಡ್ತೀವಿ, ಇಲ್ಲಾಂದ್ರೆ ಕೊಡಲ್ಲ.
ದನಗಳ ಜಾತ್ರೆ ಆದ್ರಿಂದ ಹುಲ್ಲೇನಾರ ಕೊಡ್ತಿದ್ದೀರಾ ದನಗಳಿಗೆ?
ಈಗ ಆಲ್ರೆಡಿ ನಮ್ಮ ಊಟದ ವ್ಯವಸ್ಥೆಯನ್ನು ಇಲ್ಲಿ ಮಾಡಿದ್ದೀವಿ.
ಈತನ್ ಕೊಡಪ್ಪ, ಇವ್ರು ಇದರಿಂದ ನಾಗಮಂಗಲಿಂದ ಬಂದವರು.
ಹಿಂದೆಗಡೆ ನಮ್ಮ ಹಳ್ಳಿ ರೈತ ಅಂಬರೀಷ್ ಅಣ್ಣವರು ಹುಲ್ಲಿನ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಕಡೆಯಿಂದ, ನಮ್ಮ ಪಾರ್ಟಿ ಕಡೆಯಿಂದಾಗಲಿ ನಮ್ಮ ಕಡೆಯಿಂದ 2 ಲೋಡನ್ನು ಹುಲ್ಲನ್ನು ಅವ್ರಿಗೆ ನಾವು ಕೊಡ್ತಿದ್ದೀವಿ.
ಈತನ್ ಚಿಕ್ಕದೊಂದು ಕೊಡು, ಒಂದ್ ನಿಮಿಷ ನಾನು ಕೊಡ್ತೀನಿ,
ಅದು ಅವ್ರ ವೇದಿಕೆಯಿಂದ ಅದನ್ನು ಹುಲ್ಲು ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಮುಂದಿನ ದಿನಗಳ ಪ್ರತ್ಯೇಕವಾಗಿ ನೀವೇ ಹುಲ್ಲನ್ನು ಕೊಡ್ತೀರಾ?
ಸಾಲದೊಂದು ಯಾವ ಊರು ಎಂತದ ನೀನು?
ಮುಂದಿನ ದಿನಗಳಲ್ಲಿ ಶಕ್ತಿ ಏನು ಕೊಟ್ಟಿದ್ದಾನೆ ದೇವರು, ಎಲ್ಲರೂ ಸಹಕಾರದಿಂದ.
ಅದು ಲೀಡಲ್ಲಿ ಬಂದಿರೋ ಸುದ್ದಿ, ಲೀಡಲ್ಲಿ ಹೆಡ್ಲೈನಲ್ಲಿ ಬಂದಿದೆಯಲ್ಲ. Hello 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 hello.